ನಾ ನಿಮ್ಮ ಪ್ರೀತಿಯ Khalandar vlogs. First of all ಎಲ್ಲರಿಗೂ ಗುಡ್ ಈವ್ನಿಂಗ್. ಏನು ಮಾಡತ್ತೀರಿ? ಮ್ಯಾಚ್ ಮಾಡತ್ತೀರಿ ಎಲ್ಲರೂ? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ನೋಡತ್ತೀರಿ ಎಲ್ಲರೂ ಅಂದ್ಕೊಂಡೇನಿ. ನಾನು ನೋಡತ್ತಿದ್ದೆ, ಬಟ್ ಲೈವ್ ಇಲ್ಲ ಅಂತೇಳಿ ಬಂದು ಲೈವ್ ಹೋಗಿಲ್ಲ ಅಂತೇಳಿ ಬಂದು ಆಮೇಲೆ ನೋಡೋದೈತೆ ಅಂತ. ಆರ್ ಸಿ ಬಿ ಬ್ಯಾಟಿಂಗ್ ನೋಡಿದ ಅಂತೇಳಿ. ಇವತ್ತು ಡ್ಯೂಟಿ ಮುಗಿಸು ಸ್ವಲ್ಪ ಡ್ಯೂಟಿ ಮುಗಿಸು ಮನೆಗೆ ಬಂದಿದ್ದೆ. ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಫಂಕ್ಷನ್ ಇತ್ತು, ದೇವ್ರಿಗೆ ಹೋಗೋದಿತ್ತು ಸ್ವಲ್ಪ. ಅಲ್ಲೆಲ್ಲ ಹೋಗಿ ಊಟ ಗೀಟ ಮಾಡ್ಕೊಂಡ್ಬಂದ್ವಿ. ಹೀಗಾಗಿ ಇವತ್ತು ರೆಸ್ಟ್ ಮಾಡೋಕ್ಕಾಗಿಲ್ಲ ಫಸ್ಟ್. ಅದಕ್ಕೆ ನಿದ್ದೆ ಬರ್ತಾಯಿದೆ, ನಿದ್ದೆ ಬರತೈತಿ. ಏನು ಮಾಡೋಕೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಹಾಯ್, ಹೇಗಿದ್ದೀರಾ? ಹೇಳ್ಬೇಕಲ್ಲ ನೀವು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ಏನು ನಿಮ್ದು ಟೀ ಆಯಿತಾ? ಈವ್ನಿಂಗ್ ಅಲ್ಲ, ಹಿಂಗಾಗಿ ಕೇಳ್ತಾ ಇದ್ದೀನಿ. ಮತ್ತು ಯಾವ ಊರು ನಿಮ್ಮದು? ನಿಮ್ಮ ಹೆಸರೇನು? बोलो, कौन से कौन से गांव से आप कमेंट कर रहे हैं? मेरा मेरा लाइव देख रहे वीडियो। आपका गांव कौन सा है? आपको कन्नड़ आता क्या? नहीं नहीं तो हिंदी, कौन सा लैंग्वेज आप परफेक्ट है? ठीक है, ನಿಮ್ಮ ನಿಮ್ಮ ಮುಂದಿನ ಕೆಲಸವನ್ನು ಮಾಡಕ್ಕೆ ಹೋಗ್ರಿ ನೀವು. ಟೈಮ್ ಎಂಟು ಗಂಟೆ ಆಯಿತು. ಸೊ ಜಲ್ದಿ ಊಟ ಮಾಡಿ ಮಲ್ಕೋಬೇಕು, ಆಯಿತಾ? ಮತ್ತು ಇವತ್ತು ಈವ್ನಿಂಗ್ ಸಂಜೆ ಮುಂದೆ ಕಟ್ಟಿಗೆ ಒಡೆಯೋದಿದ್ವು, ಹೀಗಾಗಿ ಒಡೆದೆ. ಸ್ವಲ್ಪ ಕಟ್ಟಿಗೆದು ಒಡೆದೆ, ಬಾಡಿ ಪೇನ್ ಆಗ್ಬಿಟ್ಟೈತೆ, ಭಾಳ ಭಾಳ ಪೇನ್ ಆಗ್ತೈತೆ. ಸೊ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ಬೇಕಂತ ಆಸೆ ಇದೆ ಆ್ಯಕ್ಚುಲಿ. ಬಡ ಬಡ ಹೋಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಮಕ್ಕೋಬೇಕು, ಆಯಿತಾ?
ಓಕೆ, ಮತ್ತೆ ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೈ ಪ್ರೀತಿಯ ಕಲಂದರ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏ ಇವತ್ತಿನ ಮ್ಯಾಚ್ ಬಂದ್ಬಿಟ್ಟು ನಾವೇ ಗೆಲ್ತೀವಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಾವೇ ಗೆಲ್ಬೇಕು, ನಾವೇ ಗೆಲ್ಬೇಕು. ಮೊನ್ನೆ ನಮಗೆ ಎಷ್ಟು ಅಸಹ್ಯ ಮಾಡ್ಯಾರ, ಇವತ್ತು ಗೆದ್ದು ತೋರ್ಸಬೇಕು. ಅದು ಅಂತೂ ವಿರಾಟ್ ಕೊಹ್ಲಿ ಅವರ ಶೇಡಿಗೆ ಸೇಡಿಟ್ಟಾರ. ನಾವು ರಿವೆಂಜ್ ತೊಗೊಳ್ಳೋದು ಬಿಡಂಗಿಲ್ಲ, ನಾವು ರಿವೆಂಜ್ ಪಕ್ಕಾ ತೊಗೊಂಡು ತೊಗೋತೇವೆ. ಇವತ್ತಿನ ಮ್ಯಾಚ್ ಪಕ್ಕಾ ಗೆಲ್ಲೇಬೇಕು, ಗೆಲ್ಲತ್ತೇವೆ. Forever R C B, R C B forever. So ಯಾರ್ಯಾರು ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Khalandar. Hi hi hi, please subscribe to my channel. आपका नाम क्या है, कहाँ से आप मेरा लाइव चैनल देख रहे हो? प्लीज़ सब्सक्राइब करो मेरा चैनल को। बस इतना ही बोल रहा हूँ। आज आर सी बी मैच पक्का जीतना चाहिए, जीता ही रिवेंज लेने का है, ऐसे ही नहीं छोड़ने का है उनको, दिल्ली वाले को। आ, दिल्ली होम ग्राउंड किनका है मालूम है? विराट कोहली का, उसका होम ग्राउंड। आज रिवेंज पक्का लेना चाहिए, पक्का रिवेंज लेना चाहिए। विराट कोहली पक्का रिवेंज लेता है, ये तो फिक्स। ವಿರಾಟ್ ಕೊಹ್ಲಿ ಅವರು ರಿವೆಂಜ್ ತಗೊಳ್ಳಬೇಕ, ತಗೊಂಡ ತಗೋತಾರ. ಇದು ನಾವು ನೋಡ್ಲೇಬೇಕಂತ ವಿಚಾರ, ಗೊತ್ತಾಯ್ತಾ? ಹಾಯ್ ಹಾಯ್, ನಮ್ಮದು ಆರ್ ಸಿ ಬಿ ಬ್ರದರ್. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಆರ್ ಸಿ ಬಿ. ಇವತ್ತಿನ ಮ್ಯಾಚ್ ಆರ್ ಸಿ ಬಿ ಗೆಲ್ತಾರೆ. ಊಟ ಇನ್ನೂ ಇಲ್ಲ, ಇನ್ನೂ ಒಂದು ಅವರ್ ಆಕೈತಿ. Okay, nice, thank you brother. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮೊದಲು. ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಿ? ಸೊ I P L ಅಂದ್ರೆ ನಮ್ಮ ತಿಳಿದ ಮಟ್ಟಿಗೆ ಎಂಟರ್ಟೈ ಎಂಟರ್ಟೈನ್ಮೆಂಟ್ ಅನ್ನೋದು ಒಂದು, ಅದು ಬಿಟ್ಟು ಮತ್ತು ಅಂಥವು ಇಂಥವು ಏನಿಲ್ಲ. ನಮಗೆ ಸ್ಪೆಷಲಿ ಬೈದು ಬೈದು ಗೀದು ನಮ್ಗೆ ಗೊತ್ತಿಲ್ಲ, ಬೈಬೇಕು ಗೀಯ್ಬೇಕು ಅಂತೇಳಿ ಸ್ವಲ್ಪ ಅಷ್ಟೇ ಫಾಲೋ ಖುಷಿಯಿಂದ ಇರೋದು ಅಷ್ಟೇ. ನೀವು ಗೆದ್ವಿ ನಾವು ಗೆದ್ವಿ ಖುಷಿ ಪಡೋದು ಅಷ್ಟೇ. ರಿವೆಂಜ್ ಆಟವನ್ನು ಗೇಮನ್ನು ಒಂದು ಎಂಜಾಯ್ಮೆಂಟ್ ಮಾಡ್ತೀವಿ ನಾವು ಅಷ್ಟೇ, ಆಯಿತಾ? ಅದು ಬಿಟ್ಟು ಬೇರೆ ಏನಿಲ್ಲ. Thank you.
ಇವತ್ತಿನ ಮ್ಯಾಚ್ ಪಕ್ಕಾ ನಾವು ಗೆಲ್ಲೇಬೇಕು ಅಂತ ವಿಚಾರ. ಏನು ಮಾಡ್ತಾ ಇದ್ದೀರ ಬ್ರೋ? ಏನಿಲ್ಲ, ಇದು ಲೈವ್ ಬಂದೇನೆ, ಅದು ಕಮೆಂಟ್ ಯಾರು ಮಾಡತ್ತಾರ ಅವರಿಗೆ ರಿಪ್ಲೈ ಕೊಡತ್ತೇನೆ ಅಷ್ಟೇ. ಊಟ ನಮ್ದಂತೂ ಇನ್ನೂ ಇಲ್ಲ, ಇನ್ನೂ ಒನ್ ಅವರ್ ಆಗುತ್ತೆ ಊಟ. ನಿಮ್ಮದು? ನೀವು ಹೇಗಿದ್ದೀರಾ? R C B R C B R C B R C B R C B. Actually last time K L Rahul ಅವರ ಕೆ ಎಲ್ ರಾಹುಲ್ ಅವರ ಏನೋ ಒಂದು ಮಾಡಿದ್ರು, ಒಂದು ವೃತ್ತ ತೆಗೆದು ಈ ಟೈಪ್ ಬ್ಯಾಟಿಂದ ವೃತ್ತ ತೆಗೆದು ಇದು ನಂದು ಗ್ರೌಂಡ್ ಅಂತ ಏನೋ ಮಾಡಿದರೆ ಐದಂತರೂ ಅದಂತರೂ ಎಲ್ಲರಿಗೂ ಭಾಳ ವೈರಲ್ ಆತ ವಿಡಿಯೋ, ಎಲ್ಲರಿಗೂ ಭಾಳ ಖುಷಿ ಇರೋದು. Fine you bro? Yes, I am also fine. ನಾನು ತುಂಬ ಚೆನ್ನಾಗಿದ್ದೇನೆ. ಯಾಕಂದರೆ ಅವರು ಒಂದು ಹೇಳಿದ್ರೆ, ಕೆ ಎಲ್ ರಾಹುಲ್ ಅವರು ಏನು ಹೇಳಿದ್ರೆ, ಕಾಂತಾರ ಮೂವಿ ನನಗೆ ಭಾಳ ಇಷ್ಟ, ಸೊ ಹೀಗಾಗಿ ನಾನು ಆ ಒಂದು ಇದನ್ನು ಯೂಸ್ ಮಾಡಿದೆ ಮಾತಾಡಿದೆ ಅಂತಂದರೆ. ಬಟ್ ನೋ ವರಿ, ಇರಲಿ, ಮತ್ತು ಇರಬೇಕು ಅಷ್ಟು. ಬೆಂಗಳೂರು ಹುಡುಗಾಗಿ, ಕರ್ನಾಟಕದ ಹುಡುಗಾಗಿ, ಬೆಂಗಳೂರು ಮ್ಯಾಚ್ ಒಳಗೆ ಬೇರೆ ಅಪೋಸಿಟ್ ಟೀಮ್ ಆಗಿ ಆರ್ ಸಿ ಬಿಗೆ ಸೋಲ್ಸೋ ಅಂದ್ರೆ ಅಷ್ಟು ಆಗಿರಲ್ಲ. ಅವ್ರೊಂದು ಮಾಡ್ಯಾರ, ಏನೋ ಒಂದು ಅವ್ರು ಕಷ್ಟಪಟ್ಟು ಅವ್ರಿಗೂ ಒಂದು ಫೀಲ್ ಐತೆ ಎಲ್ಲ ಒಂದು ಕಡೆ, ಇದು ನಾನು ಬೆಂಗಳೂರು ಆಡ್ಬೇಕಂತೇಳಿ. ಬಟ್ ಅವರಿಗೆ ಚಾನ್ಸ್ ಕೊಟ್ಟಿದ್ರು, ಚಾನ್ಸ್ ಕೊಟ್ಟ ಅನ್ನೋಕೆ ಅಷ್ಟೇನು ಆಡಿಲ್ಲ. You like? Yes yes I like cricket bro. ಅಷ್ಟೇನು ಅಂದ್ರೆ ಅವಾಗ ಅಷ್ಟು ಚಾನ್ಸ್ ಕಡಿಮೆ ಹಿಡಿದ್ರು, ಚಿಕ್ಕ ಚಾನ್ಸ್ ಕಡಿಮೆ ಸಿಕ್ಕಿತ್ತು ಅವ್ರಿಗೆ, ಹೀಗಾಗಿ ಅವರು ಪ್ರದರ್ಶನ ತೋರಿಸಿಲ್ಲ. ಬಟ್ ಅವ್ರು ಯಾವಾಗ ಮತ್ತೆ ಬೇರೆ ಟೀಮಿಗೆ ಆಡತ್ತಲ್ಲ, ಅಲ್ಲೇ ಚಲೋ ಪ್ರದರ್ಶನ ತೋರಿಸಿದ್ರು, ಚಲೋ ಆಡತ್ತಾರ. ಹಂಗಂತೇಳಿ ಈಗ ಫ್ರಾಂಚೈಸಿ ಅವ್ರು ಯಾರೋ ಬಂದು ಈಗ ತೊಗೊಂಡ ತಕ್ಷಣ ಯಾರು ಎಲ್ಲರೂ ಹಂಗೆ ಇರಂಗಿಲ್ಲ, ಎಲ್ಲರೂ ಆಡಂಗಿಲ್ಲ. ಒಬ್ಬೊಬ್ಬ ಅವ್ರವ್ರ ಗೇಮ್ ಅವ್ರ ಅವ್ರವ್ರ ಇಷ್ಟ. ಹಾಗಂತಂದ್ರೆ ಎಷ್ಟೋ ಕರ್ನಾಟಕ ಮಂದಿಗೆ ಬಿಟ್ಟರು, ಕರ್ನಾಟಕ ಆರ್ ಸಿ ಬಿದವರು ಕರ್ನಾಟಕ ಹುಡುಗರನ್ನ ಬಿಟ್ರು ಎಷ್ಟೋ ಜನ. ಮನೀಶ್ ಪಾಂಡೆಗೆ ಬಿಟ್ರು, ರಾಬಿನ್ ಉತ್ತಪ್ಪಗೆ ಬಿಟ್ರು, ವಿನಯ್ ಕೋಲ್ ವಿನಯ್ ಕುಮಾರ್ಗೆ ಬಿಟ್ರು, ಮತ್ತು ಯಾರ ಇನ್ನೊಬ್ರು ಅದಾರ ತಡಿಪ, ಇನ್ನು ಕರುಣ್ ನಾಯರ್ ಬಿಟ್ರು. ಆಮೇಲೆ ಮತ್ತು ಬಾಯಾಗೈತಿ ಹೆಸರು ಅವ್ರು ಹೇಳಕ್ಕೆ ಬರತ್ತಿಲ್ಲ. ಅವರು opening R C B opening ಇರ್ತಿದ್ರು. ಬಂದ ತಕ್ಷಣ ಡಮ್ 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 ಹೊಡಿತಿದ್ರು. ರಾಬಿನ್ ಉತ್ತಪ್ಪ ಜೋಡಿ ಬರ್ತಿದ್ರು. ಬಾಯೊಳಗೈತಿ, ಹಾಂ, ಜಸ್ಟ್ ಬಾಯೊಳಗೈತಿ, ಹೇಳಕ್ಕೆ ಬರತ್ತಿಲ್ಲ ಅವ್ರ ಹೆಸರು. ಇವರೆಲ್ಲ ಇರ್ತಿದ್ರು. ಸೊ ಅವ್ರನ್ನೆಲ್ಲನೂ ಆರ್ ಸಿ ಬಿ ಬಿಟ್ಟರು. ಈಗ ಯಾವುದೋ ಟೀಮಿಗೆ ಆಡಕತ್ತಾರೆ ಇವರು ಹೇಳಕ್ಕೆ ಬರಲ್ಲ. ಬಟ್ ಫಸ್ಟ್ ಟೈಮ್ ಇಡೀ I P L history ಒಳಗೆ, I P L ಒಳಗೆ ಇಂಡಿಯನ್ ಯಾರು ಇಂಡಿಯನ್ ಫಸ್ಟ್ ಹಂಡ್ರೆಡ್ ಹೊಡೆದಿದ್ದು ಒಂದು ಯಾರು ಅಂತಂತಂದ್ರೆ I P L ಒಳಗೆ ಮನೀಶ್ ಪಾಂಡೆ. ಎಷ್ಟು ಜನ ಯಾ ಒಂದು ಐದರಿಂದ ಆರು ಏಳು ಜನ ಬಂದರೆ ಮತ್ತು ಹೋದರೆ, ಇವಾಗ ಜಸ್ಟ್ ನೀವು ಒಬ್ರು ಅದಿರಿ, ನೀವು ಒಬ್ರು ನೋಡತ್ತೀರಿ. ಸೊ ಏನು ಮಾಡಕ್ಕೆ ಬರೋಂಗಿಲ್ಲ. ಹಂಗೆ ನಮ್ದು ಹೇಳ್ಕೊಂತಿರೋದು, ನಾವು ನಮ್ಮದು ಚಾನಲ್ ನಾವು ಗ್ರೋ ಮಾಡತ್ತೀವಿ. ಎಲ್ಲರೂ ಒಂದೇ ಥರ ಇಷ್ಟಪಡೋಂಗಿಲ್ಲ, ಹೌದಲ್ಲ? ಸೊ ಅವ್ರವ್ರಿಗೆ ನಾವು ಈಗ ಇದ್ರೊಳಗೆ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಮುದ್ರ. ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರ ಒಳಗೆ ನಾವು ಇಷ್ಟ ಚಿಕ್ಕ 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 ಸಣ್ಣ ಸಣ್ಣ ಮೀನುಗಳು, ಆ ಸಣ್ಣ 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 ಮೀನುಗಳು ನಾವು. Okay, try try but don't cry. ಎದಕ್ಕೆ ಅಳು ಅಳುವಂಥದ್ದು ಏನಿಲ್ಲ ಇದ್ರಾಗೆ. ಸಕ್ಸಸ್ ಆದರೂ ನನಗೆ ಖುಷಿ, ಅದ್ರ ಸಕ್ಸಸ್ ಆಗಿಲ್ಲ ಅಂದರೂ ಇರಲಿ ಬಿಡ, ನಾನು ಟ್ರೈ ಮಾಡಿದೆ ಆಗಿಲ್ಲ ಅಂದ್ರೆ ಅಷ್ಟೇ ಬೇಜಾರು. ಬೇಜಾರು ಅಂತ ಏನಿಲ್ಲ, ಪ್ರಯತ್ನ ನಮ್ದು ಫಲ ಒಂದು ಅಷ್ಟೇ. ಪ್ರಯತ್ನ ಪಡೋದು ನಾವು, ಫಲ ಕೊಡೋವನು ಅದು ನಮ್ಮ ನಸೀಬೊಳಗೆ ಇದ್ದಾಕೈತಿ. ಕಷ್ಟ ಅಂತೂ ಪಡೋದು ಅಷ್ಟೇ, ಅದಕ್ಕಿಂತ ಬೇರೆ ಏನಿಲ್ಲ. ನಾನಂತೂ ಅಷ್ಟು ಡಿಸೈಡ್ ಆಗ್ಬಿಟ್ಟೀನಿ. ಮಾಡ್ತೀವಿ ಮಾಡ್ತೀವಿ ಇನ್ನೂ ಇವಾಗ ಜಸ್ಟ್ ಆ್ಯಕ್ಟಿವಿಟಿ ತೋರ್ಸಾತೀವಿ ಯೂಟ್ಯೂಬ್ ಒಳಗೆ ತಿಳಿತೈತಿ. ಈಗ ನಮ್ದು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಏನು ಮಾತಾಡೋಕೆ ನಮ್ದು ವಾಯ್ಸ್ ಸರಿ ಐತೇನೋ ಇಲ್ಲ, ಜನ ನಂಬ್ತಾರೆ ಏನೋ ಒಂದು ಅಷ್ಟೊಂದು ಇದು ಇರ್ತೈತೆ, ನಾಚಿಕೆ ಬರೋದು, ಕ್ಯಾಮ್ರಾ ಮುಂದೆ ಇದು ಮಾಡೋದು, ಏನು ತಿಳ್ಕೊಂಬಿಡ್ತಾರೆ, ಏನೋ ತಪ್ಪಾಗಿ ಮಾತಾಡ್ಬಿಡ್ತೇವಲ್ಲ ಅಂತ ಆ ಟೈಪೆಲ್ಲ ಇರ್ತೈತೆ. ಬಟ್ ಇವಾಗ ಮಾತ್ರ ಆ ಟೈಪ್ ಯಾವುದು ಹೆದರಿಕೆ ಇಲ್ಲ. ಬರ್ತೇವೆ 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 ಬರ್ತೇವೆ. ಯಾವ ಊರು ನಿಮ್ಮದು ಬ್ರೋ? ನಮ್ಮದು ಗಂಡು ಮೆಟ್ಟಿದ ನಾಡು. ಇಷ್ಟು ಹೇಳಿದ್ರೆ ಗೊತ್ತಾಗಿರ್ಬೇಕು, ಗಂಡು ಮೆಟ್ಟಿದ ನಾಡು. ಇಲ್ಲ, ನಾನು ಕ್ರಿಕೆಟ್ ಬಗ್ಗೆ ಏನು ಇಷ್ಟ ಅಂದರೆ, ಮೊದಲು ನಾನು ಒಬ್ಬ ಕ್ರಿಕೆಟ್ರ್. ಸೊ ನಾನು ಕ್ರಿಕೆಟ್ ಆಡೋಕೆ ಚಾಲೂ ಮಾಡಿದ್ದೆ ಸ್ಕೂಲ್ ಒಳಗಿದ್ದಾಗಿಂದ ಚಾಲೂ ಮಾಡಿದ್ದೆ. ಅಲ್ಲಿಂದ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ, ನಾನು ನೈನ್ತ್ ಸ್ಟ್ಯಾಂಡರ್ಡಿಂದ ಕ್ರಿಕೆಟ್ ಆಡಿದೆ. ಅಲ್ಲಿಂದ ಆಡ್ಕೊತ ಬಂದೆ. ಅಂಡರ್ ಸಿಕ್ಸ್ಟೀನ್, ಅಂಡರ್ ನೈನ್ಟೀನ್ ಚಲೋ ಆಡಿದ್ವಿ. ಝೋನಲ್ ಲೆವೆಲೆಲ್ಲ ಆಡಿದ್ವಿ, ಡಿಸ್ಟಿಕ್ ಲೆವೆಲ್, ಝೋನಲ್ ಲೆವೆಲ್ ಆಡಿದ್ವಿ. ಅದು ಚಲೋ ಇತ್ತು. ಇಲ್ಲಿ ನಮ್ಮ ಹುಬ್ಳಿ ಒಳಗೆ ಅಷ್ಟು ಸಪೋರ್ಟ್ ಮಾಡೋದಿಲ್ಲ.
ಹೀಗಾಗಿ ಸ್ವಲ್ಪ ಇಲ್ಲಿ ರೊಕ್ಕ ಲಂಚ ಪಂಚ ದುಡ್ಡಿನ ದುಡ್ಡಿನ ಮಂದಿಗೆ ಆಡೋರು ಸೋರೆಲ್ಲ ಭಾಳ. ಕೆಲವು ಮ್ಯಾಚಸ್ ಎಲ್ಲ ನಮಗೆ ಚಾನ್ಸೇ ಕೊಡ್ತಿರಲಿಲ್ಲ, ಅದು ದೊಡ್ಡ ದೊಡ್ಡ ಮಂದಿ ಚಾನ್ಸ್ ಕೊಡ್ತೀವಿ. ಈ ಟೈಪ್ ಇದ್ದಾಗಿಂದ ಹೀಗಾಗಿ ನಾವು ಏನು ಮಾಡ್ತೀವಿ, ಸ್ವಲ್ಪ ಕ್ರಿಕೆಟಿಂದ ದೂರ ಆಗ್ಬಿಟ್ಟಿವಿ. ಬಟ್ ಆಟ ಹೆಂಗಿದ್ದು ಹಂಗೆ ಐತಿ, ಅಷ್ಟೇ ಬಿಟ್ಟೆ ಅಷ್ಟೇ. ಬಂದು ನಾನು ಕ್ರಿಕೆಟ್ ಬಿಟ್ಟು ಒಂದು ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸ್ ಆಯಿತು. ನೋಡ್ತೀನಿ, ಎಂಜಾಯ್ಮೆಂಟ್ ಮಾಡ್ತೇನೆ ಅಷ್ಟೇ, ಬಟ್ ಆಡಿಲ್ಲ. ಸೇ ಬ್ರೋ, I forgot. ಗಂಡು ಮೆಟ್ಟಿದ ನಾಡು ಯಾವುದು ಅಂತಂದ್ರಲ್ಲ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ. ನೀವು ಬೇಕಾದ್ರೆ ಗೂಗಲ್ ಒಳಗೆ ಸರ್ಚ್ ಮಾಡ್ಬೋದು, ಗಂಡು ಮೆಟ್ಟಿದ ನಾಡು ಯಾವುದು ಅಂತಂದ್ರೆ ಗೊತ್ತಾಗ್ತದೆ. ಓಹೋ, okay bro, bye, good night, sweet dreams, take care bro, same to you. ನಿಮಗೂ ಒಳ್ಳೇದಾಗಲಿ, ನಿಮಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಚೆನ್ನಾಗಿರಲಿ, ಚೆನ್ನಾಗಿ ನಿದ್ದೆ ಆಗಲಿ. ಓಕೆ. ಹ್ಞೂ ಮೈಸೂರು ಮೈಸೂರು ಹುಲಿ Tipu Sultan. Okay, bye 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 bye. ಇಷ್ಟಿತ್ತು ನಮ್ದು ಮಾತು. ಹೇಳಾತ ಹಾಗೆ ಹೇಳ್ಕೊತ ಇರ್ತೇವೆ. ಕೆಲವೊಂದು ಕಡೆ ಮಾತಾಡುವಾಗ ಎಲ್ಲೋ ಒಂದು ಕಡೆ ನಮ್ಮದು ಮಾತು ತಪ್ಪಾದ್ರೆ ಕ್ಷಮಿಸಿ, ದಯವಿಟ್ಟು ಕ್ಷಮೆ ಇರಲಿ. ಅಷ್ಟೇ ಹೇಳೋದು, ಮತ್ತೇನಿಲ್ಲ. ಇವತ್ತಿನ ಮ್ಯಾಚ್ ಪಕ್ಕಾ ನಾವು ಗೆಲ್ಲಬೇಕು ಅನ್ನೋದು ಒಂದೈತಿ, ಹಠ ಹಿಡ್ಕೊಂಡು ಕುಂತೇವೆ. ನಾನು ಆರ್ ಸಿ ಬಿ ಜರ್ಸಿ ಹಾಕೊಂಡು ಕುಂದಿರ್ತಿದ್ದೆ, ಬಟ್ ಸ್ವಲ್ಪ ಕೆಲವು ಕಾರಣಾಂತರಗಳಿಂದ ಹಾಕೋಲಿಲ್ಲ. ನಾನು ನಾಳೆ ಹಾಕೋತೇನೆ. ಇವತ್ತು ಮ್ಯಾಚ್ ಪಕ್ಕ ಗೆಲ್ತಾರಲ್ಲ, ಪಕ್ಕ ಗೆದ್ದಾಗ ನಾನು ಹಾಕೋತೇನೆ, ಗೊತ್ತಾಯ್ತಾ? ಇಲ್ಲ, ದಯವಿಟ್ಟು ಯಾರೋ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಆರ್ ಸಿ ಬಿ ಮ್ಯಾಚ್ ನೋಡಿದ್ರೆ ಬ್ಯುಸಿ ಅದಾರ ಕಾಣಿಸುತ್ತೆ. ಬ್ಯುಸಿ ಅದಾರ, ಎಲ್ಲರೂ ಬ್ಯುಸಿ ಅದಾರ. ಹಾಯ್ ಹಾಯ್ ಹಾಯ್. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಕಲಂದರ ನದಾಫ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಂಟು ಗಂಟೆ ಆಯಿತು, ಮ್ಯಾಚ್ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆಯಿತು. ಬಂದು ಹುಚ್ಚು ಭಾಳ ಐತೆ ಆಟದ್ದು, ಈಗೂ ಹುಚ್ಚೈತೆ. ಎಲ್ಲ ಕಲಿಬೇಕಂತ ಆಸೆ ಐತೆ. ಈಗ ಏನಾದ್ರು ಸ್ವಲ್ಪ ವರ್ಕೌಟ್ ಅದು ಮಾಡ್ಬೇಕು, ಬಾಡಿ ಬಿಲ್ಡಿಂಗ್ ಮಾಡ್ಬೇಕು ಅನ್ನೋ ಒಂದು ಆಸೆ ಐತೆ.
ದಯವಿಟ್ಟು ನನ್ನ ಚಾನಲ್ ಯಾರು ನೋಡತ್ರಿ ಸಬ್ಸ್ಕ್ರೈಬ್ ಮಾಡಿ. ನೋಡೋದು ಲೈವ್ ಯಾರೋ ಬರತ್ತಾನೆ, ಯಾರು ನೋಡತ್ತಾನ ಅಂತ. ಸೊ ಇರಲಿ, ಬಟ್ ಲೈವ್ ಜಾಸ್ತಿ ಜನ ನೋಡಂಗಿಲ್ಲ ನಂದು. ಸಬ್ಸ್ಕ್ರೈಬ್ ಇರೋದು ನಾಲ್ಕುನೂರ ಆರು. ಇರಲಿ, ಮುಂದೆ ಬರ್ತಾರೆ, ಬಂದೇ ಬರ್ತಾರೆ. ಬೇರೆ ಬೇರೆ ಆ್ಯಕ್ಟಿವ್ಸ್, ಬೇರೆ ಬೇರೆ ವಿಡಿಯೋ ಮಾಡೇ ಮಾಡ್ತೇನೆ ನಾನು, ಮಾಡ್ತೀನಿ. ಲೈವ್ ಒಳಗೆ ಇದು ಯೂಟ್ಯೂಬ್ ಚಾನಲ್ ಯಾವಾಗಿದ್ರು ಆ್ಯಕ್ಟಿವ್ನೆಸ್ ತೋರಿಸ್ಬೇಕು, ನಾವು ಆ್ಯಕ್ಟಿವ್ ಇರ್ಬೇಕು. ನಾವು ಎಷ್ಟೆಲ್ಲ ಆ್ಯಕ್ಟಿವ್ ಇರ್ತೀವಿ ಅಷ್ಟೆಲ್ಲ ನಮ್ಮ ಚಾನಲ್ ಗ್ರೋ ಆಕೈತೆ. Okay, thank you guys, thank you. ಮತ್ತೆ ಸಿಗೋಣ ನಾಳಿನ ವಿಡಿಯೋಲ್ಲಿ. ಜೈ R C B. R C B ಇವತ್ತಿನ ಮ್ಯಾಚ್ ಪಕ್ಕ ಗೆಲ್ಬೇಕು. ವಿರಾಟ್ ಕೊಹ್ಲಿ ಅವರ ಅಸಹ್ಯ ಮಾಡ್ಬೇಕು. ಓಕೆ, ಅದ ನಮ್ಮ ಇಷ್ಟ, ನಿಮ್ಮದು ಅದ ಚಾನಲ್. ಓಕೆ, ಲೈವ್ ಒಂದು ನಾನು ಯಾರೋ ಕಮೆಂಟ್ ಅದು ಮಾಡೋದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಸಿಗೋಣ ನಾಳೆನ ಲೈವ್ ಬರ್ತೇನೆ ನಾಳೆ. ಓಕೆ, ಬಾಯ್. ಎಲ್ಲರೂ ಊಟ ಮಾಡಿ, ಚೆಂದಾಗಿ ನಿದ್ದೆ ಮಾಡಿ. Good night, sweet home, sweet dreams ಎಲ್ಲರೂ.